Hi guys, welcome back to my YouTube channel Usha Gowda. ಏನು ಸ್ಟಿಚ್ ಮಾಡ್ತಾಯಿದ್ದೀನಿ, ಫಸ್ಟ್ ಫಸ್ಟೇ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಟು ಬ್ಯಾಗ್ಸ್ ಆರ್ಡರ್ಸ್ ಬಂದಿತ್ತು, ಅದು ಹೇಗೆ ಮಾಡೋದು ಅಂತ ಮೆಷರ್ಮೆಂಟ್ ಬರ್ಕೋತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡೋದು. ಇವಾಗ ಒಂದು ಕಟ್ಟಿಂಗು ಏನೇ ಆಗಲಿ ಏನೇ ಆಗಲಿ ಒಂದು ಪ್ರೊಸೀಜರ್ ಇರುತ್ತೆ, ಅದು ಹೇಗೆ ಮಾಡಬೇಕು ಅಂತೆಲ್ಲ ಬರ್ಕೊಂಡು ಕಟ್ ಮಾಡಿಕೊಂಡು ಇಟ್ಕೊಂಡ್ರೇ ಚೆಂದ ಬರುತ್ತೆ ಅಲ್ವಾ? ಸೊ ಅದೇ ಮಾಡ್ತಾಯಿದ್ದೀನಿ ನಾನು ಕೂಡ. ಇದು ಬಂದು ನಂದು ಸಂಡೇ ಲಾಗ್. ಮಾರ್ನಿಂಗ್ ಬೇಗ ಎದ್ದು ಪೂಜೆ ಮಾಡಿ ಆ್ಯಸ್ it is ನಾನು ಮತ್ತೆ ವರ್ಕ್ಗೆ ಬಂದೆ. ಕಟ್ಟಿಂಗು ಇನ್ನೊಂದು ಬ್ಯಾಗದ್ದು ಕಟ್ಟಿಂಗ್ ಮಾಡ್ಕೋಬೇಕಿತ್ತು, ಅದು ಮಾಡ್ಕೋತಾ ಇದ್ದೀನಿ. ಸ್ಟಿಚ್ಚಿಂಗ್ ಮಾಡಿಕೊಂಡೆ. ಸಂಡೇ ಅಲ್ವಾ, ಇವತ್ತು ಸ್ಪೆಷಲ್ ಇರೋದ್ರಿಂದ ಚಿಕನ್ ತಂದಿದ್ದರು. ಸೊ ಅದರಿಂದ ಚಿಕನ್ ಮಾಡೋಣ ಅಂತ ಹೋದರೆ ನಮ್ಮಮ್ಮನೇ ಬಂದರು, ಅದಕ್ಕೆ ಚಿಕನ್ನೇ ಮಾಡೋಕ್ಕೆ ಹೋಗಲಿಲ್ಲ. ಅಮ್ಮನೇ ಬಂದು ಮಾಡಲಿ ಅಂತ ಸುಮ್ಮನಾದೆ. ಆಮೇಲೆ ಊಟ ಮಾಡಿಕೊಂಡು ಮತ್ತೆ ನಾನು ಬ್ಯಾಗ್ ಪೈಂಟಿಂಗ್ ಮಾಡ್ಕೋಬೇಕಿತ್ತು. ಒಬ್ಬರು ಪೈಂಟಿಂಗ್ ಹೇಳಿದ್ರು, ಸೊ ಆ ಬ್ಯಾಗ್ ಮೇಲೆ ಪೇಂಟಿಂಗ್ ಮಾಡ್ಕೋತಾ ಇದ್ದೆ. ಬ್ಯಾಗ್ ಮೇಲೆ ಪೇಂಟಿಂಗ್ ಆರ್ಡರ್ಸ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಅದೇನಂದರೆ ಫ್ಯಾಬ್ರಿಕ್ ಪೇಂಟಿಂಗಿಂದ ಮಾಡೋದ್ರಿಂದ ಅದು ಏನು ನೀರು ವಾಟರ್ಗೆ ಹಾಕಿದ್ರು ಅದು ಇದಾಗಲ್ಲ. ಸೊ ಹಾಗೆ ಹೊಟ್ಟೆ ಹಸಿತಿತ್ತು, ಫೋಟೋಶೂಟ್ ಮುಗಿಸ್ಕೊಂಡೆ. ಇನ್ನೊಂದು ಎಂಬ್ರಾಯ್ಡ್ರಿ ಮಾಡಬೇಕಿತ್ತು, ಅದು ಆಯಿತು. ಎರಡು ಬ್ಯಾಗ್ದು ವರ್ಕು ಫುಲ್ಲು ಕಂಪ್ಲೀಟ್ ಆಯಿತು. ಇನ್ನು ಓವರ್ಲಾಕ್ ಮಿಷಿನ್ ನನ್ನ ಹತ್ರ ಇಲ್ಲದೇ ಇರೋದ್ರಿಂದ ಓವರ್ಲಾಕ್ ಒಂದು ಉಳಿದಿದೆ. ಅದು ನೆಕ್ಸ್ಟ್ ಡೇಗೆ ಎಲ್ಲ ಫುಲ್ಲು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಡೇದು ವೀಡಿಯೋಗೆ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಷ್ಟೇ, ನಾಳೆ ಸಿಗೋಣ. Bye guys.